ಅಗಿ ಕಿತ್ತಿವ ಏನೇನ 2 ದಿನ ಅಗಿ ಕಿತ್ತಿ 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 ಹೊಲ್ದಾಗ ಒಟ್ಟಿ ಒಗಿ ಕೂಲಿ ಆಳ ಸಿಗಲ್ರು, ಒಬ್ರು ಕೂಲಿ ಆಳ ಸಿಗಲ್ರು. ಅದಕ್ಕ ಕೂಲಿಯಾರ ಸಿಗ್ತಾರ ಹೋಗಿ ಬರ್ತೀನಿ ಅಂತ ಹೋಗ್ಯಾದ ಹುಡುಗ ಇನ್ನ ಬಂದೇ ಇಲ್ಲ.
ಏ ಅಕ್ಕ, ಆಳನ ಕಾಲೇ ಇಲ್ಲ ಈಗ. ಕಂಡಪ್ತಿ ತುಟ್ಟಿ ಆಳ, ದಿನ 500 600 ಪಗಾರ ಬೇಡ್ತಾರ ಹೆಣ್ಮಕ್ಳು.
600 ಅಯ್ಯವ್ವ ಹಿಂಗಿಲ್ಲತ್ತ.
ಹ್ಮ್
ಮುಂಜಾನೆ 7ಕ್ಕೆ ಹೋಗಿ 6 ತನ ಹಚ್ಚಿದ್ರ 800 ಪಗಾರ ಹೆಣ್ಮಕ್ಳಿಗೆ.
800 ಪಗಾರ ಅವ್ರದ್ ಎಷ್ಟ್ ಪುಚ್ಚ ಮೇಲ.
ಏನ್ ಮಾಡ್ದವ, ನನಗಂತ್ರು ಕಂಡಪಟ್ಟಿ ಅಗಿ ಉಳ್ಳಾಗಡ್ಡಿ ಹೊಲ ತಯಾರು ಮಾಡಿ ಇಟ್ಟದ ಹುಡುಗ ಒಂದ್ ಆಳ್ ಸಿಗಲ್ಲು, ಹ್ಯಾಂಗ್ ಮಾಡ್ಲತ್ತಳಿ ಹೊಟ್ಟೆ ಕಡಿಯಾಕತ್ತದ.
ಹ್ಮ್ ಇಲ್ಲ ಹಂಗಾಯ್ತ, ಆಳನ ಸಿಗುದಿಲ್ಲ ಈಗ. ಬಾಳ ತುಟ್ಟಿ ಅದಾವ ಈಗ ಆಳ.
ಕಂಡಪಟ್ಟಿ ಅಗಿ ಏನೇನೋ ಕಂಡಪಟ್ಟಿ ತುಟ್ಟಿ ಅಗಿ ಅದಾವು, ತಂದು ಕಿತ್ತಿಟ್ಟಿವಿ.
ಹ್ಮ್
ಹುಡುಗ ಹೋಗ್ಯಾರ, ಏನ್ ಸಿಗುತ್ತಾರ ನೀರು ಕೂಲಿ ಆಳುಗಳಾರ ಯಾರಿಗ್ ಗೊತ್ತ ಅದಾವಿಲ್ಲ ಬಂತಿಲ್ಲ. ಅದಕ್ಕ ನಾನು ಹೊಲದ ಕಡೆ ಹೋಗ್ಬೇಕು, ಹುಡುಗ ಬಂದ ಸಿಕ್ರ ಇಲ್ಲ ಅಂತ ಕೇಳ್ಬೇಕಂತ ಕೂತೀನಿ. ಅದನ್ನೇ ಹೊಟ್ಟೆ ಕಡಿಯಾಕತ್ತಿ ಬಿಟ್ಟ ನನಗ.
ಹೌದು, ಹೋಗಿ ಬಾ.
ಹಾ,
ನಾನು ಹೊಲ್ ಕಡೆ ಬರ್ಬೇಕಂದೆ, ಗೌಂಡ್ಯರ್ ಒಂದ್ ಬರ್ತೀನಿ ಅಂದ್ರ ಇವತ್ತ.
ಹೌದಾ?
ಆ ಗೌಂಡ್ಯರ್ ಸಲಾಗ ಬಿಟ್ಟಿನಿ.
ಹ್ಮ್,
ಅವು ಏನ್ ಗೌಂಡ್ಯರ ಒಮ್ಮೆ ಬರ್ತಾವು ಒಮ್ಮೆ ಬರಂಗಿಲ್ಲ, ಹಿಂಗ ಬಾಡ್ತಾವ. ನನ್ಗ ಬಾಳ ಕಾಡೋದೈತೈತೆ ನಿನ್ನ ಅಕ್ಕ, ಏನ್ ಮಾಡ್ಲಾ?
ಎಲ್ಲಾರ್ಗಿ ಹಂಗೆ ಅದ ಬಿಡು, ಎಲ್ಲಾರ್ಗಿ ಹಂಗೆ ಅದ.
ಹ್ಮ್
ನಂದು ಮನಿ ಮನಿ ಕಟ್ಬೇಕಾದ್ರ ನಮ್ದು ಹಂಗೆ ಆಯ್ತ ಹಣೆ ಬಾರ.
ಹ್ಮ್
ಅರೇ ಆಳ ಇವು ಕೂಲಿ ಹಂಗ ಬರೋರು ಸಿಗವಲ್ರ. ಅದಕ್ಕ ಮತ್ತ ಈಗ ಜುಮ್ನಾಡ್ ರೇಣಾಕನ್ ಗ್ಯಾಂಗ್ ಐತಲ್ಲ, ಅದ ಗ್ಯಾಂಗನ ಮತ್ತ ಗುತ್ತಿಗೆನ ಮುಗಿಸ್ಕೊಡ ಅಂತ ಒಟ್ಟ ಕೂಲಿನ ಮಾಡಂಗತ್ತ, ಬರೀ ಗುತ್ತಿಗೆನ ಹಿಡಿತಾಳತ್ತ.
ಹಾ, ಅಯ್ಯೋ ಗುತ್ತಿಗೆ ಅಂದ್ರ ಹೆಂಗ ತಮ್ಮ ಗುತ್ತಿಗೆ ಪುರಾಡ್ತದನ? ಯಾಕಂದ್ರ ಅಡ್ಡಗಿ ಚುಸ್ತಾರ ಅವ್ರು.
ಮತ್ತ ಏನ್ ಮಾಡುದು, ಮತ್ತ ಆಳ ಸಿಗೋಲ್ಲ. ಈಗ ನೋಡು, ಅಗಿ ಒಂದ್ ಕಿತ್ ಹೋಗದೇವಿ, ಮತ್ತ ಅವು ಇಷ್ಟು ಕೊಂಡು ಅಗಿ ಒಂದ್ ತಂದ್ ಹೋಗದೇವಿ, ಎದಕ್ ಬಾದ ಆಗುದಿಲ್ಲ. ಮೊದಲೇ ಅಗಿ ಸಾಲ ಕಿಸಿಂದ ಅಲ್ಲಿ ಹೋಗಿ ಅಗಿ ಕೊಂಡ್ಕೊಂಡ್ ಬಂದೇವಿ. ಈಗ ಅವು ಅಗಿನೂ ನೋಡವ ಅವ್ರು ಮತ್ ಮೊನ್ನೆ ಹಂಗ ಅಂದಿದ್ರಲ್ಲ, ಮತ್ತ ಅವ್ರ ಏನೋ ಮತ್ತೊಬ್ರಿಗೆ ಕೊಟ್ಟಿದ್ರ ತೆಗಿ ಸಿಗ್ಲಿಲ್ಲ.
ಹ್ಮ್
ಇಲ್ಲಿ ಮೊನ್ನೆ ಇವ ನಮ್ಮ ವಾಲಿಕರ್ ಶಿವಪ್ಪಣ್ಣಿಲ್ಲ ಅವರು ಅದಾವ, ಅವೇನ 900 ಸೂಡ್ ಹಾಕಾವತ್ತ, 20,000 ರೂಪಾಯಿ ಆತ.
ಹ್ಮ್ ನೋಡು ನೀನ.
ಮಡಿ.
ಅಯ್ಯ ತಮ್ಮ, ಆ ಉಳ್ಳಾಗಡ್ಡಿ ರೇಟ್ ಬಾಳ ಸಲಾಗ ಮಡಿ ತುಟ್ಟಿ ಮಾಡ್ಯಾರ ಅವ್ರು.
ಮೊನ್ನೆ ಏನ 7,000
ಏನ್ ಯಾಕವದ್ಲಕ್ಕ ತಗೊಂಡ್ ಹಚ್ಚ ಬಿಡ್ರಿ.
ಅದ 7,000 8,000
ಈ ಸಲ ದಾರ್ನಿನು ಏರ್ತೈತಿ.
ಅಲ್ಲ ನೀನ್ ನಮ್ಮ ಸಗಿ ಕಿತ್ತಿಟ್ಟಿವ್ ಹೊಲ್ದಾಗ, ಅದ ಹೆಂಗಾರ ಆಗಲ್ದಾಕ. ಇವ್ರು ಎಲ್ಲಾರ ಹೊಲಕ್ಕ ಮತ್ ಬೇಕಾದಂಗ 800 ಹಂಗ ಹೋಗ್ತಾರ ಕೂಲಿ ಹಂಗ. ಈಗ ನಮಗ್ ಗುತ್ತಿಗೆ ಬೇಡ
ಅದಾವ. ಇನ್ನ 2-3 ಗ್ಯಾಂಗ್ ಅದ ಸಿಗ, 2-3 ಗ್ಯಾಂಗ್ ಅದ ಅವ್ರು.
ಹ್ಮ್
ಮತ್ತ ಕೂಲಿ ಹಂಗ ಹೋಗ್ತಾರ, ಮುಂಜಾನೆ 7 ಗಂಟೆಗೆ ಹೋಗ್ತಾರ, 6 ತನ ಹಚ್ತಾರತ್ತ, 800 ರೂಪಾಯಿ ಪಗಾರತ್ತ.
ಹ್ಮ್
ಈಗ ಅವ್ರೆಲ್ಲಾ ಹೇಳ್ಕೊಂಡ್ಬಿಟ್ರತ್ತ, ದಿನ ತಿಂಗಳ ತನ ಹೊಲಗಳು ಅದಾವತ್ತ ಅವ್ರಿಗೆ. ಈ ಖಾಲಿ ಎಲ್ಲ ಈಗ ಒಂದಿನ ಬಂದ್ ಹಚ್ಕೊಡ್ರಿ ಅಂತ ಹೇಳಿ ಅಂತಂದೆ, ಒಂದ್ 4 ದಿನ ಹೊಲ ಹಾಕದದು ಹಚ್ಕೊಂಡ್ರೆ 4 ದಿನ ಗುತ್ತಿಗೆನ ಕೊಟ್ಬಿಡಪ್ಪ, ನಾವ್ ಅವಸರ ಮಾಡಿ ಹಚ್ಕೋತೀವಿ, ಮತ್ ನಮ್ ಮುಂದ್ ಹೊಲಗಳು ಅದ ನಮ್ಮ ಅಂತ ಹೇಳಿ ಅಂತಂದು ಈಗ ಈಗ ಒಂದ್ ಕಿತ್ ಇಟ್ಟು ಬಿಟ್ಟೇವಿ.
ಹೌದು ಯಪ್ಪ. ಹ್ಮ್
ಇರ್ಲಿಕ್ಕಂದ್ರ ಬಾದ ಆಗ್ಬಿಡ್ತಾವ.
ಬಾಳ ತಮ್ಮ, ಸೊಂಟ ಮುರಿತಾವು.
ಮತ್ತ ಅಲ್ಲ ನೀನು
ಅದ್ರ ಸಂಬಂಧ ಹೇಳಿದಾಗ 42,000 ರೂಪಾಯಿ ಗುತ್ತಿಗೆ ಕೊಟ್ಟಿನಿ ನೋಡೋದು, ಈಚೆ ಕಡೆ ತಳಗಿನ ಪೆಟ್ಟಿ.
ಯಾಕಲ್ಲ 42,000 ನೋಡು ನೀ, ನಾನು ಎಟ್ರಾಕ 42,000 42,000 ರೂಪಾಯಿ ಉಳ್ಳಾಗಡ್ಡಿ ಹಾಕದೇನಿಲ್ಲ. 42,000 ಇದಕ್ ಗೊತ್ತಾಕದಿಲ್ಲ, ಯಾರಿಗ್ ಗೊತ್ತಿದಕ್ಕ?
ಅದ್ ಯಾರ್ ಕಂಡು ಬಂದ ರೇಟ್ ಹತ್ತದ ಬಿಡ್ತದ ಮುಂದಿನ ಮುಂದ.
ಏ ಗೊತ್ತಾಗದ ಹಂಗಲ್ಲ, ಕಂಡ್ ಬರೋದು ಬಿಡ್ಲಿ. ಏನೇನ ಹುಡುಗ ನಿನಗ ಗುತ್ತಿಗೆ ಮುಗಿಸ್ ಕೊಡಕರ ಬರ್ತದ ಇಲ್ಲ ನಿನಗ?
ಮತ್ತ ಆರ್ ಸಿಗಲ್ರಿ, ಏನ್ ಮಾಡ್ಲಿ?
20,000 ರೂಪಾಯಿ ಹೊಲದ 42,000 ಅಂತಿದಿ.
ಅಯ್ಯೋ ಅಕ್ಕ, ಈಗ ಬಾ ಹಂಗ ನಡ್ದೈತಾಳ ಈಗ ತುಟ್ಟಿನ ಐತಿ ಎಲ್ಲಾನು.
ಮಾನ್ಯ ಎಲ್ಲ ಇಲ್ಲಿ ಅಲ್ಲೇ ಅಲ್ಲಿ ಸಿಗ. ಮೊನ್ನೆ ಬೈಕ್ ತಂದು ಎಲ್ಲಾ ಅಡ್ಯಾಡಿ ಬಂದೆ ಇಲ್ಲಿ.
ಹಾ
ಹಂಗರ್ಗಿ, ಗೊಳಸಂಗಿ, ಉಣ್ಣಿಬಾಯಿ, ಬಿರಿಲ್ದಿರಿ ಇಷ್ಟು ಊರ್ ಅಡ್ಯಾಡಿ ಬಂದೆ. ಒಬ್ರು ಯಾವ ಒಂದ್ ಊರಾಗ ಯಾರು ಪುರ್ಸತ್ತಿಲ್ಲ, ಮಂದಿ ಬೇಲೂರು ಹೊಂಟ್ ಬಿಟ್ರ ಆಟೋ ತಗೊಂಡ್ ತಗೊಂಡು ಹಿಂಗಾಗಿ ಸಿಗೋಲ್ರು. ಅದಕ್ಕ ನಮ್ ಜಮನಾಡ್ ರೇಣಾಕನ್ ಗ್ಯಾಂಗಿಗೆ ಗುತ್ತಿಗೆ ಹೋದ್ರ ಹೋಗಲ್ಲ ಕೂಡ ಕೊಟ್ಟೆ.
ಏನ್ ಮಾಡದ್ ನೋಡಿ, ಹಿಂಗಾದ್ರ ಒಂದ್ ತಿಂಗಳಾನ್ ಗಟ್ಲೆ ಅಂತ ಹೇಳ್ತಾರತ್ತ. ತಿಂಗಳಾದ್ರ ಹಿಕ್ಕಟ್ಟಿಗೆ ಬಿದ್ದು ಬಿಡ್ತಾವ.
ಇಕ್ಕಟ್ಟಕ್ಕ ಸುಮ್ಮ ಏನ್ ಯಾಕ ಹೋಗ್ಲಕ್ಕಮ್ಮ, ಆಕಿ ಅಕ್ಕನ ಏನ್ ಕೇಳ್ತಿದಿ, ಏಟು ಕೊಟ್ಟಿದಿ ಬರಕ್ ನಾ ತಂದು ಕಡ್ಯಾಕ ಆಗು.
ಕಂಡಪಟ್ಟಿ ಹಿಕ್ಕಟ್ಟಕ್ಕ ನಮ್ ಉಳ್ಳಾಗಡ್ಡಿ.
ಅದಕ್ಕ
ಉಳ್ನೀರ ತಿಳ್ನೀರ ಭಾರತ್ ಉಣಿ ಅನ್ನಟಿ ಆಗ್ಬೇಕು.
ಗುತ್ತಿಗೆ ಕಟ್ಟಿನ ಹೋಗ್ಯಾರ, ಹೊಲಕ್ ಹೋಗ್ಯಾರ.
ಹಾ
ಯಾಕ ಹೋಗಲ್ರ ಬಾ ಅಂದ್ರ ಹೋಗೋಣ. ಹೆಂಗ್ ಹಚ್ತಾರ ಹೆಂಗಿಲ್ಲ. 22 42,000 ಹೊತ್ತು 22,000 ಮುಗಿಸಿಲ್ ನೀನು. 42,000ಕ್ ಮುಗಿಸ್ಯಾನಂತ ಅವ್ರ ಅಡ್ಡ ಚುಚ್ಕೊತ ಹೋಗಿ ಬಿಡ್ತಾರ. ನಾವ್ ಮುಂದ್ ನಿಂತ ಹೇಳಿಕಂದ್ರ
ಅಯ್ಯ ನೀ ಆಡು ಚುಚ್ಕೊತ ಹೋಗ್ತಾರ 42,000 ರೂಪಾಯಿ ಕಂತಿ. ನಾ 65,000 ರೂಪಾಯಿ ಮನಿ ಪ್ಲಾಸ್ಟರ್ ಮಾಡಕ್ ಕೊಟ್ಟಿನಿ. ಅವ ಅಟ್ಟಾದ್ರೂ ಮೂಗ್ ಮುರಿತಾನ.
ಅಲ್ಲ ಅದ ಮೂಗ್ ಮುರ್ದ್ಯಾಕ ಮೊನ್ನೆ ನಮ್ಮದ ನೋಡಿದ್ವಿ ಗೋಂಡಿ 1200 ರೂಪಾಯಿ ಪಗಾರತ್ತ ಅವಂಗ, 800 ರೂಪಾಯಿ ಹೆಲ್ಪರ್ಗೆ ಅಂತ.
ಹಾ ಮತ್ ಹಂಗ ಆಗುದ.
ಹಂಗ ಬಡದ್ನ್ಯಾವ ಜಗಳ ಮಾಡ್ದ. ಮತ್ ಚಾ ಬೇಕತ್ತ, ಬಿಸ್ಕುಟತ್ತ, ಬ್ರೆಡ್ ಅತ್ತ, 4 ಪ್ಯಾಕೆಟ್ ಹಿಮಾಲ್ ಕೊಡತ್ತ ಅಂತ ಗೊಂಡಿ ಗಂಟು ಬಿದ್ದದ ನನಗ. ಏನ್ ಕೇಳ್ತೀವಿ?
ಯವ್ವ ನಮ್ ಗೌಂಡ್ಯರ ಹಂಗಿಲ್ಲ. ಅವ್ರ ಹುಡುಗ ಬಾಳ್ ಸಪ್ಪೆ ಅದಾನಕ್ಕ.
ಹಾ
ನಮ್ ಮನಿಗ್ ಬರೋ ಹುಡುಗ ಬಾಳ್ ಚಲೋ ಅದಾನ.
ಆಕಿ ಹನ್ನೆರಡು ನೀಲವ ಅಕ್ಕ ಬೈದ್ಲು, ಪುಚ್ಚ ಮೇಲಾಗ್ಯದ ಇವ್ರದ್ದು. ಕೂಲಿ ಮಾಡ್ದಾರ ಕೂಲಿ ಮಾಡಾರ ಕುದುರೆ ಏರಿದ್ರತ್ತ, ಪುಚ್ಚ ಮೇಲಾಗ್ಯದವ. ಅವ್ರ ಮಾಡ್ದಂಗ ಅವ್ರ ಅಂದಂಗ ಅನ್ಸ್ಕೋಬೇಕಂತ ಹೇಳಿದ್ಲು. ಯಾಕೆ ಹೋಗಂದಕ್ ಬಿಡಿಯೋ ಸುಮ್ಮ ಅದೇ. ಏನ್ ಕೇಳ್ತಿ?
ಈಗ ನಮ್ ಗೌಂಡಿ ಕೂಡನು ಒಂದ್ ಜರ ಒಂದ್ ದಮ್ ಜಗಳ ಆತ್ ನಂದು. ಸುಮ್ ಯಾಕ ಇರ್ಲಕ್ಕ ಕೇಶ ನಾನು ಒಂದ್ ಚಿಟ್ ಮಾಡ್ತದೆ.
ಆಯ್ತಾ?
ಮತ್ ಆಯಿ ಅತ್ತ ಅವನು ಅಂತಾನ, ಯಪ್ಪ ಶುರು ಆತ್ ನಾನು ಅಂತೀನಿ. ಹಿಂಗ ಏನ್ ಮಾಡುದು?
ಏನ್ ಮಾಡ ನಾನು ಹಂಗೆ ಮಾಡ್ದೆ ಅವತ್ತ ಬೇದಿಕೆ ಮತ್ತೆ ಅಪ್ಪ ಅಪ್ಪ ಅಂದ್ರ ರಂಬಿಸಿದೆ ಮೇಳಿಲ್ಲಲ್ಲ.
ಹ್ಮ್ ಮತ್ ನಾನು ಈಗ ರಂಬಿಸಿದೆ ನೋಡು, ಮೇಳ ಇಲ್ಲಲ್ಲ
ಹಾ ನಡಿ ನಡಿ ನಡಿ, ನಮ್ದು ಹೊತ್ತಕ್ಕದ ಹೋಗು ನಡಿ.
ನಿಂದು.
ನಾವ್ ಹೋಗಿ ಮೊದಲು ಉಳ್ಳಾಗಡ್ಡಿ 4,000 ತಗೊಂಡ ಹೆಂಗ್ ಮಾಡ್ಲಿ?
ಅದ್ರಾಗ ಆಳುಗಳು ಸಿಗೋಲ್ರು ಲೈಫ್
ಹಾ
ಹೌದಪ್ಪ.
ಯಾರೋ ಸಿಗ್ಲಾರ ಬಾಳ
ಮತ್ತ ಚಂದನ ಬಂದು ಮಾತ್ ಹೇಳ್ಕೊತ ಕುಂದ್ರನಂತ ಮೊದಲು ಹೋಗಿ ನೋಡ್ತೀನಿ ಅವ್ರ ಹೆಂಗ್ ಹಚ್ತಾರ ಹೆಂಗಿಲ್ಲ.
ಯಾಕ ಹೋಗ್ಲಕ್ಕ ಹೋಗ್ ಬಾ.
ಹಾ ಹಾ ಹಾ
ಆ ಪಾವಲಿ ಮಾಡಿ ಪಾವಲಿ ಮಾಡಿ ಹೆಂಗ ಹಸ್ತಾರ ಒಂದಿಟ್ಟು ಆಗತ್ತ ನಿಂತ್ ಹೇಳಿ ಬಾ.
ಹಾ ಹಾ ಬ್ಯಾಕಲ್ದಕ ಯಪ್ಪ ಎಲ್ಲಿ ಬುತ್ತಿ ನಡೆ, ಮತ್ ಹೊಳ್ಳಿ ಬರ್ತೀನಿ ಗಾಡಿ ಮೇಲೆ ತಂದ್ ಬಿಡಾಕತ್ತಿ.
ಮತ್ತೆ ಒಂದಿಟ್ಟು ಏನ್ ಬುತ್ತಿದ ಕಟ್ಕೋಬೇಕಿಲ್ಲ.
ಅವ್ರ ನೋಡು ನಡಿ, ಬುತ್ತಿ ಅತ್ತಿ ಬುತ್ತಿ ಮತ್ ತಿನ್ನಾಕ ಬಡ್ಕೊ. ಅಲ್ಲಿ ಹೊಲ್ದ 4,000 2,000 ರೂಪಾಯಿ ಬಡದ್ರತ್ತ ಬಾಯಿಲಿ ಹೇಳ್ತೀವಿ. ಅಲ್ಲ ತಮ್ಮ, ಏನ್ ಇವು ಚೀಲ ಓಸು ಬಾಯಿ ಹಂಗ ತೆರ್ದು ಹೋದಲ್ಲ, ಹೊಲ್ದೇ ಇಲ್ಲಲ್ಲ.
ಹಾ ಇವನ್ ಸೊಲ್ದೆ ಮತ್ತೆ ಆಳ್ ಸಿಗ್ಲಾರ್ಸಲ ಅಂತ ಹಂಗ ಬಿಟ್ಟು ಮತ್ತೆ ಅಲ್ಲಿ ನೋಡಾಕ್ ಹೋಗಿದ್ದೆ, ಉಳ್ಳಿಗೆ ಒಂದ್ ಎದಕ್ ಬರ್ತಾವ ಅಂತ ಹೇಳಿ.
ಅಲ್ಲ ಯಪ್ಪ, ಹಿಂಗೆಲ್ಲಾ ತೆರ್ದ್ ಹಿಂಗ್ ಬಿಟ್ರಿ ಹೆಂಗ? ಮಳಿ ಗಿಳಿ ಬತ್ತಂದ್ರ ನಮ್ ಹಣೆ ಬಾರಿ ಏನು ಸುದ್ದಿ? ಆ ಮಳಿ ನೀನ್ ಹೆಂಗ್ ಬತ್ ನೋಡ, ಹಂಗ್ ಮಳಿ ಬತ್ತಂದ್ರ ಇಷ್ಟ ದಿನ ನಾವು ಗೊಬ್ರ ಎಣ್ಣೆ ಆಳ ಹೋಳ ಮಾಡಿದ್ದು ಏನ್ ಗತಿ ನೋಡ್. ಬಾಯಿಗೆ ಬಂದಿದ್ದು ಏನಂತಾರ, ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ ತುತ್ತ ಅನ್ನಂಗ. ಆದ್ರೆ ಹಂಗ ಹಾಳಿಯಾರ ಒಕ್ಕಟ್ಬೇಕಿಲ್ಲ.
ಆಳಿ ಹಚ್ಚಿದ್ದೆ ರಾತ್ರಿ, ಮತ್ ಮಿಂಜಲ್ ಬಂದ ಕಿಸಿನ್ ತೆಗದಿದ್ರ ಆರ್ ತಳಕಿಂದ ತೆಗದ ಬಾಯಿ ಹೊಲದ್ರ ತಂದೆ. ಮತ್ತ ಆಳ್ ಸಿಗ್ಲಾರ್ಸಲ ಅಂದ್ ಅದಕ್ಕ ಅಲ್ಲಿ ಹೋಗಿದ್ದೆ. ಇವ್ರ ಗ್ಯಾಂಗ್ ಐತ್ ನೋಡಿ ಹೇಳಿ ನೋಡ್ ಅಂತಂದ ಅವ ಸಿದ್ದಪ್ಪಣ್ಣ. ಮತ್ 100 ರೂಪಾಯಿ ಹೆಚ್ಚು ಕಡಿಮೆ ಆಗುದೇ.
ಆಗದಪ್ಪ. ಮತ್ ಏನ್ ನೋಡು, ಇಟ್ಟೆಲ್ಲ ಬೆಳ್ಕೊಂಡ್ ಕೇಸ್ ಕೂತ್ ಏನ ಅಂತಾರಲ್ಲ, ಏನ ಏನ ಸ್ವಲ್ಪ ತೊಯ್ದ್ರ ಮಾಡಿದ್ರ ಆಯ್ತು ಮುಳುಗಿ ಹೋತ್. ಒಂದ್ ಅವ್ರ ಒಂದ್ ತಟಿಗ್ ಈಟಾಗಿತ್ತಂದ್ರ ಇಟ್ಟುದ್ ರೇಟ್ ಕಮ್ಮಿ ಮಾಡಿ ಬಿಡ್ತಾರ.
ಹೌದ್ ಹೌದು.
ಅಟ್ಟೆ ಮಾಡು ನಡಿ, ಆ ಕಡೆ ಹೋಗುನು, ಏನೇನ್ ಮಾಡಾಕತ್ತಾರ ಅದ್ ನೋಡಿ ಕೇಸ್ ಬಂದು ಸ್ವಲ್ಪ ಬಾಯಿ ಹೊಲಿ, ಯಾರನ್ನ ಇನ್ನೊಬ್ರನ್ ಕರ್ಕೋ. ನೀರ್ ಬೇಸ ಹೋಗಿತ್ತದಲ್ಲ ಅಪ್ಪ.
ಹಾ, ನೀರ್ ಇರುತ್ತೆ ಮತ್ತೆ ಇವತ್ತು ಕೆರೆ ಒಂದ್ ತುಂಬ್ಯದ.
ಹಾ,
ಹಿಂಗಾಗಿ ನೀರಿಗೆ ಏನು ಇದು ತೊಂದ್ರೆ ಇಲ್ಲ.
ನೀರ್ ಪುರಟಕ್ಕಲ್ಲ ಎಲ್ಲಾ ಹೊಲಕ್ಕ.
ನೀರ್ ಅಗಡಕ್ಕದ, ಬಾಯಿನ ತುಂಬ್ಯದ.
ಹಾ ಹಾ
ನೀರಿನ ಏನ್ ಇದಿಲ್ಲ, ಚಿಂತಿಲ್ಲ.
ಬೇಸಾತಾಳೆ ಹಂಗನ ದೇವ್ರ ಸಾಕಷ್ಟು ನೀರ್ ಕೊಟ್ಟ.
ಆಳಿಂದ ಸಮಸ್ಯೆ ಇರ್ತದ ನೋಡಿ, ನೀರ್ ಹಾಸೋರ್ ಸಿಗಂಗಿಲ್ಲ, ಆಳುಗಳು ಸಿಗಲ್ಲ.
ಹೌದಪ್ಪ, ಆಳನೇ ಸಿಗುದಿಲ್ಲ, ಏನ್ ಮಾಡುದು?
ದರ್ವಂತಕ್ಕೂ ಆಳಿಂದ ಬಲಿ ಇದು ಆಗ್ಬಿಟ್ಟದ. ಅಟ್ ದಮ್ ಪಗಾರ ಇದ್ರುನು ಸಿಗೋಲ್ರಿ ಆಳುಗಳು.
ಸಿಗಲ್ ನೋಡ್, ಬರೀ ಆಳಿಗೆ ರೊಕ್ಕ ಬಿಡಿದಾಗ್ಯದ ಒಬ್ಬೊಬ್ರಿಗೆ 800-800 ಹೆಣ್ಮಕ್ಳಿಗೆ ಅಂದ್ರ ಐತೇನ ಇಲ್ಲ ಪಗಾರ ಅದು ಇರ ಲೆಕ್ಕ. ಇದ್ರಾಗ ಗ್ಯಾಂಗ್ಮಂತ್ ಯಾರವ?
ಯಾಕವ ನಾನೇ.
ನೀನಾವ?
ಹಾ.
ಮತ್ತ ಎಲ್ಲಾರ ಹೊಲಕ್ಕ ಕೂಲಿ ಹಾಕಿರಿ, ನಮ್ಮ ಮಾಲಕಿದ್ರ ಕೂಲಿ ಅಲ್ಲೇ ಗುತ್ತಿಗೆ ಕೊಡ್ರಿ ಅಂದತ್ತಲ್ಲ.
ಮತ್ತೆ ಎಲ್ಲಾ ಹೊಲ ಎಂಟೆಂಟು ದಿನ ಮೊದಲು ಹೇಳ್ತೇವ. ಈಗ ನಾಳೆ ನಿನ್ನೆ ಬಂದ್ ನಾಳೆಗೆ ಬಾಯಕ್ಕ ಅಂದ್ರೆ ಮತ್ ಗುತ್ತಿಗೆ ಕೇಳಿನಿ.
ಅಯ್ಯೋ, ಗುತ್ತಿಗೆ ಅಂದ್ರೆ ಹೆಂಗ ತಂಗಿ ದುಡ್ಡು ಅದ ಗುತ್ತಿಗೆ ಆದ್ರ ಏನಾತ ಕೂಲಿ ಮಾಡ್ತೀರಿ ದಿನ 800 ರೂಪಾಯಿ ಪಗಾರ ಅದ ಏನ್ ಕಮ್ಮಿ ಅದ ಪಗಾರ?
ಪಗಾರ ಕಮ್ಮಿ ಇಲ್ಲ, ಮತ್ ಇಲ್ಲಿ ನಾವ್ ಚಂದ ಹಚ್ಚು ಹೇಳಿ ಹೊಲಗೊಳ್ ಮೇಯ್ಮ್ಯಾಗದ ನಮಗ. ಈ 1000 ರೂಪಾಯಿ ಬಿದ್ದವನು ಆಸುಗೋಲು ಅದ ಗುತ್ತಿಗೆ
ಅಯ್ಯೋ ಅಯ್ಯ, ಆಳ್ ಸಿಗಲ್ಲ ಅಂದ್ರೆ ಹೆಂಗ? ಅಯ್ಯೋ, ಮತ್ತೆ ಎಲ್ಲಾರು ಹಚ್ತಾರಲ್ಲ 800 ರೂಪಾಯಿನೇ ಪಗಾರದಂಗ ಹಚ್ತಾರ ಈ ಹುಡುಗಗ.
ಹೊಲಗೊಳ್ ಮೇಯ್ಮ್ಯಾಗಿಲ್ಲ ಹಸ್ತಾವ.
ಅಲ್ಲ ಗುತ್ತಿಗೆ ಯಾರ ಹಿಡಿಯಲಕ್ಕ ಬಗೆಹರಿಸಿ ಅದು ನೋಡಿ ನೀವು ತಿಳಿದಾರದ್ರಿ, ಬ್ಯಾರೆಕೆಲ್ಲ ಕೂಲಿ ಮಾಡ್ತೀರಿ ಗೊತ್ತಾಗದ. 42,000 ಅಂದ್ರ ಹಗರ ನಿಮಗ.
ಈಗ ಇವತ್ತ ನಾಳೆಗೆ ಬಂದ್ ನಾಳೆಗೆ ಬಾವ ನಾನ್ ಹೊಲಕ್ಕಂದ್ರ ಯಾರು ಸಿಗುದಿಲ್ಲ ಆಳ.
ಅಲ್ಲ ತಂಗಿ, ಹಿಂಗ ಅಂದ್ರ ಹೆಂಗ ನಾವೇನ ಹೊಲ ಮನಿ ಇದ್ದಾರ ಬದುಕ್ಬೇಕೇನ ಬದುಕಬಾರ್ದ?
ನಮ್ಮ ಹೊಲ ಮನೆ ಎಲ್ಲ ಸಿಗೋ ನಮಗ್ ಗೊತ್ತಾಕೈತಿ. ಈಗ ನಾಳೆಗೆ ಹಚ್ಚಿರಕ್ಕ ಅಂದ್ರ ಈಗ ಒಟ್ಟು ಹೊಲ ಹಿಂದಿಟ್ಟು ಈ ಸದ್ಯ ಯಾಕೆ ಹೊಲಕ್ ನಮ್ ತಮ್ಮ ಬಂದ ಹಚ್ಚಿ ಕೊಡಾಕತ್ತೀನಿ ನಾ ಈಗ ಹೊಲ.
ಗೊತ್ತಾಕದರಿ ಹೆಂಗ ಒಂದ್ ಮಾತ ಹಚ್ ಕೊಡಲೇಕ ಒಂದ್ ಮಾತ ಅವನ್ ಕೇಳಪ್ಪ, ರೊಕ್ಕ ಬಾಳ ಆಕದಂತ ಒಂದ್ ಮಾತಾರ ಅನ್ಬೇಕಿಲ್ಲ ನೀನು.
ಕೇಳೇ ಬಂದಿನಕ್ಕ, ಮುಗಿಸ್ಕೊಂಡ್ಬಿಡು ನೀ ಹೊಲ ಅಂತ ಹೇಳೇನ.
ಹೋಗಲ್ಲ ಯಾವ ಹೋಗಾರ ನೋಡಲ್ಲಿ ಅವ.
ಅಲ್ಲಿ ಬಿಡು, ಇರ್ಲಿ ಈಗ ಕೊಟ್ಟಿಲ್ಲ ಗುತ್ತಿಗೆ.
ಇರ್ಲಿ ಬಿಡಂದ್ರೆ ನಾ ಕೊಡ್ಸಂತ ತೆಲಗಿಲ್ ಕೆಟ್ಟದ ಏನಂದು ರೊಕ್ಕನ ಹಂಗ ಹರಮಂದ 42,000 ಅಂದ್ರ ಆ ಆಳ್ ಸಿಗಲ್ಲ ಅಂದ್ರ ನೋಡಲ್ಲ, ಅಡ್ಡ ಪಡ್ಡ ಹೆಂಗ್ ತುರುಕ್ತಾರ, ಕೂಲಿ ಹೆಂಗ್ ಮಾಡ್ತಾರ, ಗುತ್ತಿಗೆ
ಮತ್ತ ಆ ಸಿಗೋಲ್ರ ಮತ್ತ ಅದು ಕೊಂಡ್ ಹಾಕಿ
ಈ ಹೊಲ ನೋಡಿ, ಹೊಲ ನೋಡ್ ಮಾತಾಡ, ಅಡ್ಡ ಪಡ್ಡ ಯಾರು ಹಚ್ಚಾವಿಲ್ಲ, ಹೊಲ ನೋಡು.
ನೋಡಲ್ಲಿ. ನೋಡ್ತೀನಿ ನಿಂದ್ರ, ನೋಡ್ತೀನಿ ನಿಂದ್ರು.
ಹಾ ಹಾ
ಹೆಂಗ್ ಬೇಕಂಗ ನೀವು ಕೂಲಿ ಅನ್ನ ಚಂದಾಗ ಹಚ್ಕೋತ ಹೋಗ್ತೀರಿ, ಗುತ್ತಿಗೆ ಹಿಡಿದುಕೊಳ್ಳೋರೆ ಹಿಂಗ್ ತುರ್ಕೋತ ಹೋಗ್ತೀರಿ, ಅಡ್ಡ ತಿಡ್ಡ ಅಡ್ಡ ತಿಡ್ಡ.
ಹ್ಮ್
ಹೋದ ವರ್ಷ ಹಚ್ಚಿದ್ರ ರೇಟ್ ಚಲೋ ಆಗ್ಯಾವ ಗಾಡಿಯಲ್ಲಿ ಏನಾಗಿತ್ತು?
ಹೋದ ವರ್ಷ ಕೂಲಿ ಹಚ್ಚಿದ್ರು, ಈ ವರ್ಷ ಗುತ್ತಿಗೆ ಹಿಡ್ದಾರ ಅವ್ರು.
ಮತ್ ಕೂಲಿ ಬೇರೆ ಮತ್ ಗುತ್ತಿಗೆ ಬೇರೆ ಮಾಡ್ತಾರ ಮಾಡ್ತಾರ.
ಗುತ್ತಿಗೆ ಹಿಡಿದ್ರ ಹಂಗೆ ಮಾಡ್ತಾರ, ಓಡ್ ಹೋಗ್ತಾರ. ಮೊದಲ್ ದೊಡ್ಡ ಹೊಲ ಮುಗಿಬೇಕಿಲ್ಲ, ಅವ್ರ ಪಗಾರ ಬಿಡ್ಬೇಕಿಲ್ಲ.
ಬರೇ ವಡ ವಡ ಒಂದ್ ಒದರ್ಬೇಕಲ್ತಿ.
ಗುತ್ತಿಗೆ ಹಿಡ್ದ ಒಟ್ಟು ಹೊಲ ಹಚ್ಚಿ ಬಂದೇವಿ, ಹೋಗಿ ನೋಡ್ ಬಾ, ಅಡ್ಡಾಡ್ ನೋಡ್ ಬಂದು ಈ ಹೊಲ ಹೇಳಿ.
ಹಂಗಂದ್ರೆ ಯಾರು ಗುತ್ತಿಗೆ ಕೊಡ್ಲಾಕಿಲ್ಲ ಅವ್ರಿಗೆ, ದಿನಾಲು ಗುತ್ತಿಗೆ ಹಿಡ್ದ ಮಾಡ್ತಾಳಕಿ.
ಹಾ.
ನೀ ದೊಡ್ಡ ಶಾನೆ ಆಗಿ ಬಿಟ್ಟಿ ಬಿಡು ಈಗ, ನಿನ್ ಮ್ಯಾಗ ಹಿರ್ತಾನ್ ಬಿಡೋದು ಹಿಂಗ್ ಮಾಡ್ತಿದ್.
ಹಾ,
42,000 ಅಂದ್ರ ಏನ್ ತಾಡೆ ಏಟ್ರ ಹೊಲ ನೋಡಿದು.
ಅಲ್ಲಿ ಈಗ ನಮ್ಮೂರಾಗ ಫೇಮಸ್ ಗ್ಯಾಂಗ್ ಅಂದ್ರೆ ಇವ್ರದೇ ಈಗ.
ಬಲೆ ಫೇಮಸ್ ಗ್ಯಾಂಗ
ಹೊಲಗಳು ಫೇಲ್ ಮಾಡ್ಕೊಟ್ಟಿಲ್ಲಕ್ಕಿ.
ಅಂದ್ರೆ ಹಿಂದಿಟ್ಟು ಕೆಸ ಇನ್ನ ತಿಂಗಳ ಹೊಲದ ಹಿಂದಿಟ್ಟು ನಿಮ್ ಹೊಸ
ನೋಡವ ಹೆಂಗ್ ಮಾಡ್ತಾರ ನೋಡು. ಅದಕ್ಕೆ ತಿಂಗಳನ್ಗಟ್ಲೆ ಹಿಕ್ಕಟ್ಟಕ್ಕ ನಮ್ ಉಳ್ಳಾಗಡ್ಡಿ ಅಂತಾನೆ ಹೇಳ್ಬಾರಪ್ಪ ಅಂದಿದ್ದಾನ. ಗುತ್ತಿಗೆ ಕೊಡ ನನ್ಗಾರ ಒಂದ್ ಮಾತು ಹೇಳ್ಬೇಕಿಲ್ಲ ಬಾಯ ಒತ್ ಹೇಳಿ
2 ದಿನ ಹಚ್ಚ, 2 ದಿನ ದಾದ ದಿನಗುಳಿ ಪಗಾರ ಕೊಡೋದು ಬಿಟ್ಟು ಹಾಕೆ ನಾವು ಮುಂದಿನ ಹೊಲಗಳದ ಹಂಗಾರ.
ಬಿಟ್ಟು ಹೋಗೋದ್ ಬೇಡದ. ಮತ್ ಇಂತಾರ ಹೊಲಕ್ ಹೋಗಿದ್ದಿ ಬಿಟ್ಟು ಬಂದಿ ನೋಡ ಅನ್ನೋದು ಕೆಟ್ಟ ಹೆಸರು ಬೇಡವ. ಹಚ್ಚ ಚಂದಾಗ ಹಚ್ರ ಆದ್ರ ಈಗ ಅಡ್ಡ ಪಿಡ್ಡ ತುರುಕ್ಬ್ಯಾಡ್ರಿ. ಆದ್ರೂ ಒಂದ್ 5,000 ರೂಪಾಯಿ ನೀನ ನೋಡ್ಕೇಸ್ ಕಮ್ಮಿ ಮಾಡದ್ರಾಗ
ನಿನ್ ಕೇಳೇ ಬಾ, ನನ್ನ ಅಕ್ಕ ಅವನ್ ಕೇಳೇ ಬಂದಿನಿ ಹಿಡಿಯಕದಿ ಅಂತ ಹೇಳ ನೋಡುವ, ಅವನ ಕೇಳ.
ಮಾತ್ ಹೋಗ್ಯದಂದ್ರ ಆಯ್ತು, ಮತ್ತೆ ಇಲ್ಲಿ ಕಮ್ಮಿ ಮಾಡ್ತಾರ
ಮಾತು ಹೋಗ್ಯದಂದ್ರ 42,000 ಅಂದ್ರ ಊರಾಗ ಮಂದಿಯರ್ ಏನಂದಾರ ಮೊನಕ್ಕೆ
ಕಮ್ಮಿ ಮಾಡಕ್ ನಾವ್ ಒಬ್ಬನೇ ಇಲ್ಲ, ಒಟ್ಟು ಅದ ನೋಡ, ಅವ್ನ್ ಕೇಳ.
ಮಂದಿ ಏನಂತಾರ? ಉಳ್ಳಿಗಡ್ಡಿ ಬೆಳೆದಿರ್ತಾರೆ, ನಾವ್ ಬೆಳೆದ ರೇಟ್ ಹೆಚ್ಚಿದಾಗ ಅವ್ರಿಗೆ ಕೊಡ್ತೇವೆ ಹೆಚ್ಚಿಗೆ ಪಗಾರ ನಾವು.
ರೇಟ್ ಒಂದ್ ಹತ್ತದ ಒಮ್ಮೆ ಈ ಟ್ರಕ್ ಹತ್ಲಿಕ್ಕಂದ್ರ ಏನ್ ಮಾಡೋದು?
ಅದು ನಮ್ಮ ಹಣೆ ಬಾರ, ಅದು ನಮ್ಮ ಹಣೆ ಬಾರ.
ಹಂಗ ಚಲ್ಲಿ ಬರ್ತೇವಲ್ಲ. ಏನ್ ಹಣ ಬೇಡ ಒಂದೊಂದ್ ವರ್ಷ ಹಂಗ ಉಳ್ಳಾಗಡ್ಡಿ ಹುಗ್ಗಿ ಬಂದ್ವಿ ಅಲ್ಲಿ ಬಸ್ಸಾರಿಗೆ ರೊಕ್ಕ ಇಲ್ದ ಬಿಡಕ್ ಹೋಗ್ಬೇಡ್ರವ ನೀವು. ಹೊಲಾರ ಪೂರ್ತಿ ಮಾಡ್ಕೇಸಿಂದ್ರ ಹೋರ್ ನೀವು ಅಲ್ಲಿ ಇಲ್ಲಿಟ.
ಇಲ್ಲ, ಏ ಸಲ ಹಚ್ಚಿದ್ರ ಹಿಂಗ ಅಂದಿಲ್ಲ.
ಎದಕ್ ಕೂತೀರಿ ಹಿಂಗ?
ಮತ್ತ ಲೈಟ್ ಹೋಗ್ಯಾವಪ್ಪ.
ಕರೆಂಟ್ ಬಂದಾಗ ಹಿಂಗ್ ಬರೇ ಅರ್ಧ ಮರ್ಧ ಮಾಡಿದ್ರಿ ಹಿಂಗ್ ಕರೆಂಟ್ ಹಾಕ್ ನೀವು.
ಅಲ್ಲ, ಹಿಂಗ್ ಕುಂದಿಸ್ಯಾವ ಲೈಟ್ ಹೋಗ್ಯಾವ, ಗುತ್ತಿಗೆ ಕೊಟ್ಟ ಹಿಂಗ್ ಕುಂದಿಸ್ಯಾವ ದಿನಗಳು ನಾಳೆ ಕುಂದಿಸ್ತಾವ ನಮ್ಮನ್ನ.
ಬರೇ ಒಂದು ಗಾಗ ಊಟ ಬರ ಇಲ್ಲ. ಮತ್ತ ಅವ್ರ ಯಾಕೆ ಅರ್ಧ ಮರ್ಧ ಮಾಡಿ ಬಂದಿರಿ? ಒತ್ತಾಟಿ ಹಾಕಿ ಬರ್ಬೇಕಿಲ್ಲ.
ಮತ್ ಏನ್ ಮಾಡೋಣ, ಇದೊಂದ್ ಹೊಲ ಹಚ್ಕೊಂಡ್ ಹೋದ್ರ ಬಂದೇವಿ.
ಆ ಚಲೋ ಮಾಡ್ತಿರ್ ತೋಯವ, ನಿಮ್ದು ಪುಚ್ಚ ಮ್ಯಾಗ ಆಗ್ಯದ.
ಓ ಗುತ್ತಿಗೆ ಹಿಡ್ದಾಗ ಕರೆಂಟ್ ಹೋಗ್ಬೇಕ ನಮ್ಮ ಎಂತ ಕರ್ಮ ಅನ್ಬೇಕಾ?
ಯಾಕ ಅವತ್ತಿಗ ನಮ್ಗೆ ಹೆಂಗ್ ಮಾಡ್ತೀವಿ? ಯಾಕಂದ್ರ ಮಾತಾಡಕತ್ತಿಲ್ಲ ಯಾಕ?
ಯವನ ಯಾಕಂದ್ರೆ ಏನು ಮಾತಾಡಿಲ್ಲ. ಗುತ್ತಿಗೆ ಬಾಳ ಆತು ರೊಕ್ಕ ಕಂಡಪಟ್ಟಿ.
ಏನ್ ರೊಕ್ಕ ಬಾಳಕ ಬಂಗಾರ ಕೈ ಹಿಡ್ಕೊ ಅಡ್ಡಾಡಿದ್ರು ಒಂದ್ ಆಸೆ ಆಗಂಗಿಲ್ಲ ಈಗ.
ಏ ಯವನ ಏನ್ ಗತಿ ಮಾಡ್ಲೆ?
ರೊಕ್ಕಕ್ಕ ಹಿಂಗ್ ಮಾಡ್ತಿ? 2,000 ರೂಪಾಯಿ ಕ್ವಿಂಟಲ್ ಆಗೈತಿ ಉಳ್ಳಾಗಡ್ಡಿ.
ಅಲ್ಲ ಆ ಸಿಗಂಗಿಲ್ಲ ಹೇಳಿ ತೀರಾ 45,000 ಅಂದ್ರ ಹೆಂಗ ಯಮನಕ್ಕ?
4 ಎಕರೆ ಹೊಲ ಮ್ಯಾಗ ಐತಿ. ನಾವು ದಿನ ಕೂಲಿನ ಮಾಡ್ತೇವಿ, ನಾವ್ ಹೆಚ್ಚಿಗೆ 1 ರೂಪಾಯಿ ತಿನ್ನೋದಿಲ್ಲ. ಭೂಮಿ ತಾಯಿ ಮ್ಯಾಗ ದುಡಿದ್ರು ನಮಗೇನ್ ಕಡಿಮೆ ಇಲ್ಲ.
ನೋಡ್ರವ ಹೆಂಗ್ ಮಾಡ್ತೀರ ನೋಡವ. ನನಗಂತೂ ಏನು ಹೇಳಕ್ ಆಗದಿಲ್ಲ ನಿಮ್ಗ.
ಏನ್ ಕೇಳಂತಿಲ್ಲ, ಕೇಳಂತಿಲ್ಲ, ಬೇಕಾದ್ರ 10 ಐದು
ಅಲ್ಲ ನಾನು ಒಬ್ಬಾಕಿ ಮಾತಾಡ್ತೀನಿ, ನೀವು ಆಳ್ಗೊಂದು ಮಾತಾಡಕತ್ತೀರಿ.
ಉಳ್ಳಾಗಡ್ಡಿ ಐತಿದು.
ಏ ಬೇಸೈತವ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಹಚ್ಚಿದ್ರು ನೀ ಹೊಲಕ್ ಉಳ್ಳಾಗಡ್ಡಿ ಹಚ್ಚಿದ್ರು ಲಗ್ನ ಮಾಡ್ಕಿನ ಹೆಚ್ಚಾಕತ್ತಿದು.
ಅಲ್ಲ, 8,000 10,000 ಕ್ವಿಂಟಲ್ ಆತ್ ಬಿಡು, ರೊಕ್ಕ ಕೊಡ್ತೀರ ನಮಗ್ ನೀವು?
10,000 ರೂಪಾಯಿ ಕ್ವಿಂಟಲ್ ತರ್ತೀನಿ, ನಾ ಗೊಬ್ಬರ ಚೀಲ ತುಂಬ್ಕೊಂಬರ್ತೇವೆ, ಕೊಡ್ತೀಯ ನಮಗ ಹೆಚ್ಚಿಗೆ ಆದ್ರ.
ಗುತ್ತಿಗೆ ಹಿಡಿದ್ರ ಪಗಾರ ಹೆಚ್ಚ ತಗೋತೀರಿ.
ಏ ಅನಾಹುತ ಆತಪ್ಪ ಎಂತ ಮಂದಿ ಅಯ್ಯಪ್ಪರ.
ಬಾಯಿ ಮುಚ್ಕೊಂಡ್ ಕುಂದ್ರ, ಸುಮ್ ಕುಂದ್ರ ನೀನು.
ನಿನ್ ಇಷ್ಟ ಇದ್ರ ಹಚ್ಚು, ನಮ್ ಗ್ಯಾಂಗಿಗೆ ಏನು ಅನ್ಬೇಡ, ನಮ್ ಗ್ಯಾಂಗ್ ಒಂದ್ ನಂಬರ್.
ಏ ಬಲೆ ಒಂದ್ ನಂಬರ್ ಬಿಡ ಇದು.
ಏವ ಅವ್ರ ಬರೇ
ಹಿಂಗ ನೀವು ಅಂದಾಗ ಯಾರು ಎಲ್ಲಿ ಯಾರ ಕೈಲಿ ಅನ್ಸ್ಕೊಂಬಂದಿಲ್ಲ ನಾವು.
ಉಳ್ಳಿಗಡ್ಡಿ ಹಚ್ಚ.
ಅಲ್ಲಿಕಂದ್ರ ನಿಮ್ ಇಷ್ಟ ಇದ್ರ ಹಚ್ಚು, ಅಲ್ಲಿಗೆ ಇವತ್ತೊಂದಿನ ಹತ್ತಿಸ್ಕೊಂಡ್ ಬಿಡು ನಮ್ಮ. ನಾಳೆ ನಮ್ ಹೊಲಗಳದಾರ, ನಾಳೆ ನಮ್ ಹೊಲಗಳದಾರ.
ಸಾಕ್ ಬಿಡವ ಸಾಕ್ ಬಿಡವ ಸಾಕ್. ಆಯ್ತಾಳವ ಆಯ್ತು. ನಾಳೆಗ್ ನಿಮ್ ಹೊಲ್ಗೊಳದ ನಿಮ್ ಹೊಲ್ಗೊಳ ಹಚ್ಚಾಕತ್ರಿ. ನಮ್ದು ಮುಗಿಸ್ಯಾರಲ್ಲ ಹೆಂಗಾರ ಇವ ಮಾಡ್ಯಾನ ಕಾರ್ಬಾರ ಕೊಡ್ತೀನಿ 4,000. ಚಂದಾಗ್ ಹಚ್ಚಿರವ, ಚಂದಾಗ್ ಹಚ್ಚಿ ಕಿಸಂದ್ರ ಹೋಗ್ರಿ.
ನಾಳೆ ಈ ಗಡ್ಡಿ ನೋಡಕೈತಿ, ನೀ ಹಚ್ಚಿಂದ್ರ ಗಡ್ಡಿ ಕಿತ್ತ ಗಡ್ಡಿ ನೋಡ್ ಅವಾಗ ಹೇಳಕೈತಿ.
ನೋಡೋಣ ಗಡ್ಡಿ ಹಸಿ ತುರ್ಕಿದ್ರ ಸಣ್ಣ ಹಾಕದ, ನೆಟ್ಟಗ್ ತುರ್ಕಿದ್ರ ದಪ್ಪ ಹಾಕದ.
ಯಾಕೆ ಸರ್ ಯಾರು ಇಲ್ಲ ಡೊಂಕ್ ಯಾರು ತುರ್ಕೊಂಡಿದ್ರಾಗ.
ಯಾರಿಗ್ ಗೊತ್ತ ನೋಡಿ, ಎಲ್ಲ ನಿಮ್ಮ ಬಿಟ್ಟು ಕೊಟ್ಟಿವ್ ನೋಡು.
ಹಂಗ ನಾಳೆ
ಹಂಗ್ ಮಾಡ್ತೀರಿ ನೋಡವ. ಯವ್ವ ನಿನಗ ಗ್ಯಾಂಗ್ ಅಂತ ಹೇಳಕತ್ರ ಎಷ್ಟ್ ಮಂದಿ ಎಷ್ಟ್ ಮಾತಾಡಿದ್ರ ನೋಡಿದಲ್ಲ.
ಮತ್ ನಾ ಅವ್ನ್ ಬಿಟ್ಟು ಹಿಡಿಸಿ ನಮ್ ಸಣ್ಣ
ಏನ್ ನಿಮ್ ಜೋಡಿ ಬಿಡವ.
ಅಲ್ಲ, ದಿನಕ್ಕ ಒಂದ್ ಎಕರೆ ಹೊಲ ಹಚ್ತಾರ ಅವ್ರು.
ಈಗ ನಾವ್ ಒಬ್ಬಾಕಿನ ಹಿಡಿತೀನಿ ಯಾರನ್ನ.
10 ಮಂದಿ ಇರ್ತಾರ, ಸಾವಿರ ಸಾವಿರ ರೂಪಾಯಿ ಬೀಳ್ತದ ಅವ್ರಿಗೆ.
ಹಾ,
ಮತ್ 800 ರೂಪಾಯಿ ಕೂಲಿ ನಡ್ದ, ಮತ್ ಬಡದಾಡಿ ಅವ್ರ ಸೊಂಟ ಬಗ್ಗೆ ಸೊಂಟ ಬಗ್ಗೆ ಇರ್ತಾರ. ಮತ್ತ ಒಂದ್ 200 ರೂಪಾಯಿ ಪಗಾರ ಬಾಳ ನಿನ್ ಏನ್ ಹಾಕದ?
ಚಲೋ ಅದ ಹೇಳಪ್ಪ, ಹೆಂಗಾರ ನೀ ಬೇಸದ.
ಆಗತೈತೆ ಹೊಲ 40,000 ರೂಪಾಯಿ ಕೇಳ್ಯಾಳ.
ಇನ್ನೊಮ್ಮೆ ಇಂತ ಕಾರ್ಬಾರ ಮಾಡ ತಗೊಂಡ್ ನೀನ್ ಮಂಡ್ ಬಚ್ಚಿತ್ಕೊಂಡ್ ಹೊಡಿತೀನಿ ಅರೆ ಹಂಗ ಬಡ್ಚ ಅಂತ ಒಯ್ದ ಕೇಸಿಂದ್ರ.
ಅದೇ
ಇನ್ನ ಹೊಲ ಈಟೆ ಹೊಲ ರಗಡ ಹೊಲ ಬರದ ಒಂದೊಂದ್ ಹೊಲಕ್ 45,000 ಕೊಟ್ಟೆ ಅಂದ್ರೆ ಏನ್ ಮನಿ ಮುಚ್ಚಬೇಕಂದೇನು?
ಹಂಗಲ್ಲ. ಅಲ್ಲ, ಮತ್ತ ಅಗಿ ಒಣಿಗ್ ಹೋದಂದ್ರ ಏನ್ ಮಾಡ್ತಿದಿ?
ಅಗಿ ಹಾಕೊಂಡ ಅಗಿ ಹಾಕೊಂಡ
ತುಟ್ಟಿ ಆಗಿ 20,000 ರೂಪಾಯಿ, 20,000 ರೂಪಾಯಿ ಒಂದ್ ಮಡಿ ಹೇಳ್ತಾರ, 9 ಲಕ್ಷ ರೊಕ್ಕ.
ಹಾ ಬೇಲೂರ್ ಮಂದಿ ತರ್ಬೇಕು ಹೋಗಿ.
ಹಾ, ಸಿಗ್ತಾರ
ಹಾ
ನೀವು
ಬೇಲೂರ್ ಮಂದಿ.
ಎಲ್ಲ ಸಿಗ್ತಾರ.
ಹೊಸ ಹೊಲ ಹಿಂದಿತ್ತು, ನಿಮ್ ಹೊಲಕ್ ಬಂದೇವಲ್ಲ, ಬೇಕಾವಲ್ಲಪ್ಪ, ಅದಕ್ಕ ನಿನಗ
ಇರ್ಲಿ ಇರ್ಲಿ, ಹೂ ಅಂದಿನಲ್ಲ ಈಗ ಹೂ ಅಂದಿನ, ಹೂ ಬೇಕತ್ತೇನೆ. ಇನ್ನ ಹೊಲಗಳದಾವ ಅಲ್ಲಿ, ಏನೋ ಹೊಲಗಳದಾವ.
ಏನಾಯ್ತು?
ಮತ್ ಹಿಂಗ ಮಾಡ್ಕೊತ ಅಂದ್ರ ಅದೊಂದ್ ಲಕ್ಷ ಕೊಟ್ಟೆ, ಇದಕ್ 50,000 ಕೊಟ್ಟೆ ಅನ್ಕೋತ ಅಂದ್ರ ಎಲ್ಲಿ ತರ್ಬೇಕು ರೊಕ್ಕ? ಏನ್ ಮನ್ಯಾಗ ಉದುರ್ತಾವ?
ಒಂದೊಂದ್ 10 ಲಕ್ಷ ತೋರ್ಸಲ್ಲ, ನಮಗ್ ಕೊಡ್ತೀವ ನಾವಾಗ?
ಎಲ್ಲಿ 10-10 ಲಕ್ಷ ಎಲ್ಲ ಆಳ ಹೋಳ ಗೊಬ್ಬರ ತತ್ ಕಡೆಯರ್ಗೆ ನೀರ್ ಹಾಸರ್ಗೆ ಏನ್ ತೊಡೆ ರೊಕ್ಕ ಹಾಕದ ನಮ್ದೇನ?
ಇಂತ ಬಿಸಿಲಾಗ ಟೆನ್ಷನ್ ಹಚ್ಚು ಹೇಳವ. ಈ ಒಂದ್ ತಾಸ ಆಯ್ತು ಬಂದಿ ಹುಚ್ಚ.
ಮತ್ ಬಿಸಿಲಾಗಿಟ್ಟ ಹೈರಾಣ ಹಾಕಿರಂದ್ರ 1,000 ರೂಪಾಯಿ ಪಗಾರ ಕಡ್ಕೋತೀರಿ. ಹಚ್ಚಿರ್ ನೋಡು, ಎಲ್ಲ ನಿಮ್ಗ ಬಿಟ್ಟು ಕೊಟ್ಟಿದ್ ನೋಡು.
ಹಸ್ತಿ ಆಳವ. 2 ತಿಂಗಳದಾಗ 50-60 ಸಾವಿರ ರೂಪಾಯಿ ತಗೋತೇವ್ ನಾವು.
ಹಚ್ಚ್ರಿ.
ನಿನಗತ್ತೆ ಆದ್ರ ಆಯ್ತು ಹೋಗು.
ಹಾ ಬೇಸ್ ತಗೋತಿರವ, ಹಿಂಗ ಮಾಡ ತಗೋತಿರಿ.
ಇದನ್ನ ಮತ್ ಇದನ್ನ ಹೋಗಿ ಯಾವ ಮಂದ ಹೇಳ, ಅಲ್ಲಿ ಗುತ್ತಿಗೆ ಕೊಡ್ಬೇಡ ಅವ್ರಿಗೆ ತೇಗಿಸಿನ.
ನಾ ಯಾಕೆ ಹೇಳಾಕೋಲೇವ, ನಾ ಯಾಕ ಬಡ್ರಿಗೆ ಹೊಟ್ಟಿ ಮ್ಯಾಗ ಕಾಲ್ ಕೊಡಾಕ್ ಹೋಲಿ?
ಮತ್ ಈಗ ಅಲ್ಲ, ಹೊಲಕ್ಕ ಬಂದಿ ಬಾ ಮಾಡ್ಕೊತ.
ಬಾ ಮಾಡ್ಕೋತ ಅಲ್ಲ, ಗುತ್ತಿಗೆ ಹಿಡ್ದನ ತುಟ್ಟಿ ಬಾಳ ಆತ ಹೇಳಿ ಕಿಸಿಂದ್ರ ಅಂದ್ಯವ. ನಾನಾರ ಏನ್ ಮಾಡ್ಲಿ?
ಮತ್ತ 4 ಎಕರೆ ಹೊಲ ಮಂದಿ ಬಾಯಿಲೆ ಕೇಳ್ ಕೊಡು, ನೀ ನಮಗ್ ಹಂಗ ಕೊಡ್ಬೇಡ.
ಯಾಕ ಆಗಲ್ದ ಕಳೆವ ನೀವ್ ಒಂದೊಂದ
ಹಾ
ಆಯ್ತಾ, ಎಕರೆಗೆ 10,000 ರೂಪಾಯಿ ಐತಿ.
ಯಪ್ಪ.
ಹಾ
ಇದನ್ನ ಕೇಳ್ರಿ, ತಲಿ ಕೆಟ್ಟದ. 7,000 ಅದತ್ತ. ನೀನ್ ಮತ್ತೆ ಅವ್ರಕಿನ್ನ ಮೊದಲು 10,000 3,000 ಮತ್ತು 3,000 ಹೆಚ್ಚ ಅಂತಲ್ ನೋಡ್ರಿ.
ಏ ಹೋಲ್ ಬಿಡು ಬೇ, ಈಗ ಸೀಸನ್ ಅದ, ಹಚ್ಕೊಂಡ್ ಬಿಡು, ಮತ್ತೇನ್ ಮಾಡುದು?
ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ.
ಇಲ್ಲ, ಅವನಿಗೂ ಗೊತ್ತಾಗಿಲ್ಲ.
ಇಲ್ಲ, ನಿನಗೂ ಆಗ್ಬೇಕಲ್ಲಿ.
ಏ ಅಣ್ಣ, ನೀವು ಮನ್ಯಾನವ್ರಿಗೆ ಕೇಳ್ಬೇಕಪ್ಪ, ಹಂಗ ಕೊಡುದನು?
ಇಲ್ಲ, ನಾವು ಸಿಗೋಲು ಈಗ ಸಿಗೋಲು, ಆಳ್ ಸಿಗಲಾರ ಸಲಂದ, ಆಳ್ ಸಿಗಲಾರ ಸಲಂದ ಮಾಡಿದಂಗ ಹಿಂಗ.
ಏ ದುಡಿಯಾರ ಯಾರು ಮನ್ಯಾಗ ಇರುದಿಲ್ಲ. ಕುದುರೆ ಬಿಟ್ಟಲ್ಲ ಆಳುಗಳು.
ಅಲ್ಲಿ ಬೇಲೂರ್ ಮಂದಿ ಅಂತಾರ.
ಏ ಅಲ್ಲ ನಾವು ಹೆಂಗದಪ್ಪ ಈಗ ಎಕರೆಕ್ ಹೆಂಗ ಎಕರೆ ಹಚ್ತಾರ ನೋಡು. ನೀ 10,000 ಹೇಳ್ತೀರ ಅವ್ರಕಿನ್ನ ಮೊದಲ.
ಮತ್ತ ನಾವು ಜಲ್ದಿ ಈ ಒಂದ ದಿವ್ಸಕ್ ಬಾ ನಾನು 3,000 ರೂಪಾಯಿ ಏರ್ಸೆ ನೋಡು.
ನೋಡ್ರಪ್ಪ, ಹಣಿ ಎಣ್ಣೆ ಬಡ್ಕೊಳ ಒಂದ ದಿವ್ಸಕ್ಕ 3-3 ಸಾವಿರ ಏರ್ಸ್ಯಾರತ್ ಒಂದ್ ಎಕರೆದಿಂದ. ಆ ತಾಬುಡ್ ತುಬಡ ಹಿಂಗ್ ಮಾಡ್ತಾರ ನೋಡು. ಆ ಸಿಗುದವನ ತೀರಾ ಏನ್ ಹೊಲ್ದಾರ್ಗೇನ್ ಕಿಮ್ಮತ್ತಿಲ್ಲ.
ಇದ್ರಾಗ ನಮಗ್ ನಿಮಗ್ ಕೊಟ್ಟು ನಾವ್ ಏಟ್ ರೂಪಾಯಿ ಹಾಕೋಬೇಕು ಹೇಳ, ಅದನ್ನ ಹೇಳ್ರಿ.
ಐತವ 8,000 ರೂಪಾಯಿ. ಮತ್ತ ಅವ 60 ರೂಪಾಯಿ ಕ್ವಿಂಟಲ್ ಇದ್ದಾಗ ಹೆಂಗ್ ಮಾಡದವ?
ಅವಾಗ 50 ರೂಪಾಯಿ ಹಚ್ಚೆ ನಾವು ಟೆನ್ಷನ್.
ಹಾ ಹಚ್ಚಿರಿ ಅವಾಗ 50 ರೂಪಾಯಿ. ಅಪ್ಪ ದಣದ್ ನಡಿ, ದೊಡ್ಡ ಲಾಭನೇ ಮಾಡಿದಿ. ಮುಂಜಾನೆ ಎದ್ದು ಹೋಗೋ ನಡಿ. ನಾ ಹೊಕ್ಕಿನಿ ಆ ಕಡೆ, ಅದೇ ಹೋಗಿ ಕಿತ್ತಾರ ಕಡೆ ಹೊಕ್ಕಿನಿ. ಇದು ನೀರ್ ಹಾಸದಕ್ಕ ಕಬ್ಬಿಗೆ.
ಹೋಗ್ಲಿ ಯವ್ವ, ಏನ್ ಓದಾಕತ್ತಿ? ಯಾರು ಕೊಡೋರ್ ಗುತ್ತಿಗೆ ಕೊಟ್ಟಿಲ್ಲ, ಬಲೆ ಕೊಟ್ಟಿನಿ ಗುತ್ತಿಗೆ ನಮಗ.
ಚಲೋ ಸಿಕ್ರಳವ ನಮಗ.
ಚಲೋ ಸಿಕ್ಕಿವಿ.
ಹಾ
ಪುಣ್ಯನೇ ಸಿಕ್ಕಿದ್, ಯಾರೋ ಒಬ್ರು ಆಳ್ ಸಿಗೋಲ್ರಿ ಊರಾಗ.
ಚಲೋ ಮಾಡ್ರಿವ.
ಅವ್ರದ್ದು ಹತ್ತಾಕ.
ಈಗ ನೀನ್ ಹೊಟ್ಟೆ ಹಸ್ತದ್ರ ಹೋಗು, ಹೋಗಿ ನೆಳ್ಳಿ ಕುಂದ್ರ ಹೋಗಲ್ಲಿ. ಎದಕ್ ಹೋದಿರ್ತಿ ಬಿಸಿಲ ನಿಂತ ಹೋಗು.
ಹತ್ತೆತ್ತದ ಉಂಡ ಬಂದೀನಿ. ಹತ್ತೆತ್ತದ ಎದಕ್ ಒದರ್ತಿ ಅಂದ್ರ?
ಎದಕ್ ಹೋದಿರ್ತಿದಿ ಈಗ?
ಯಾವ ಹೊಲ ಇದ್ದಿದ್ರಲ್ಲ ಇವ್ರ ಹೊಲ ಯಾಕೆ ಹಿಡಿದೆ ಕಡೆ?
ಚಲೋ ಅದಿರ ಎಲ್ಲಾರು ಶಾಣ್ಯಾರ ಇದಿರಿ. ಹೊಸರು ಅದೇ ಹೊಸರು ಅಂದ್ರ ನೀವು ಒಂದೇ ಅಲ್ಲ ಗ್ಯಾಂಗ್ ಅಂದಿಂದ ಆಗೊಂದ್ ಮಾತಾಡೋರು. ನಾವ್ ಒಬ್ರು ನೀವು ಒಂದೇರದ 10-15 ಮಂದಿ ಇದೀರಿ.
ಹಂಗಲ್ಲ ನೀ ಎಲ್ಲ ಅಂತಿ.
ಒಂದ ಸಾವನ.
ಉಳ್ಳಾಗಡ್ಡಿ ಸೀಸನ್ದಾಗ 2 ತಿಂಗಳದಾಗ ಅವ್ರು 70-70 ಸಾವಿರ ದುಡಿತಾರತ್ತ.
ಮತ್ತ ಅದೇ ಹೆಂಗಾರ ದುಡಿದಿರ್ಬೇಕು 80,000 ಗಟ್ಲೆ ನೌಕರಿದಾರ ತಗೊಳಂಗಿಲ್ಲಪ್ಪ ಇವ್ರಟ್ ಪಗಾರ.
ನೀ ಹಚ್ಕೊ ಹೋಗಲ್ಲ.
ಹಾ
ಹಚ್ತಾರ, ಬಡದಾಡ್ ಹಚ್ತಾರ, ಬಗ್ಗೆ ಸೊಂಟ ಎದ್ ನಿಂದ್ರಂಗಲ್ ನೋಡೋರ್ ಹೆಂಗ್ ಹಚ್ತಾರ.
ಅಲ್ಲವ ನಾವ್ ಹಚ್ಚಂಗಿತ್ತಂದ್ರ ನಿಮ್ಮನ್ಯಾಕ ತರ್ತಿದೀವಿ ಇಲ್ಲಿ ರೊಕ್ಕ 42,000 ಗಟ್ಲೆ ಬಡದು ನಿಮ್ಮನ್ಯಾಕ ಹಚ್ತಿದ್ದೀವಿ ಇಲ್ಲಿ ನಾವ್ ಹಚ್ಚಂಗಿದ್ರ?
ಮನಿಗ್ ಒಂದ್ ನೆಟ್ಟಗ ಕುಂದ್ರಾಕ್ ಬರಲ್ಲ ಮತ್ತೆ ಯಾಕನ
ನೋಡಲ್ಲಿ ಮನ್ಯಾಗ ಹೋದ್ರೆ ಎದ್ ನೆಟ್ಟ ಕುಂದ್ರಾಕ್ ಬರ್ಲತ್ತ ಅವ್ರಿಗೆ.
ಹಾ ಕಮ್ಮಗ ರೊಕ್ಕ ತಗೋತಿರ, ಮೈ ತುಂಬಾ ಪಗಾರ ಕಟ್ಕೊಂಡ್ ಹೊಕ್ಕಿರಿ.
ಮುಂಜಾನೆ ಎದ್ಗಣೆ ಗಾಂಡದಾರ ಮಾರಿ ನೋಡಂಗಿಲ್ಲ ಇವ್ರದ್ದು. 6 ಗಂಟೆಗೆ ಎದ್ದು ಓಡಿ ಹೋಕ್ಕಾರ ಅವ್ರು. 2 ತಿಂಗಳ ತನ.
ಹಾ ಬೇಸ್ ಹೊಕ್ಕಾರ ಗಾಂಡದಾರ ಮಾರಿರ್ದ ರೊಕ್ಕ ತಗೋತಾರ, ಅದಕ್ ಹೋಕಾರ ಗಾಂಡದಾರ ಮಾರಿ ನೋಡ್ಲಾರ್ದ.
2 ತಿಂಗಳ ತನ ಮಾರಿ ಸಿಗುದಿಲ್ಲ ಇವ್ರಿಗೆ. ಹೆಂಡ್ರ ಮಾರಿ ಗಾಂಡದಾರಿಗೆ ಮನ್ಯಾಗ ಇನ್ನ ಹಾಸಿಗೆ ಬಿದ್ದಿರ್ತಾವ ಗಾಂಡದಾರು, ನಸಿಕ್ನಾಗ ಎದ್ದು ಓಡಿ ಹೋಕ್ಕಾರತ್ತ.
ಹಾ ಮತ್ತ ಪಗಾರ ತಗೊಂತಾರಪ್ಪ.
ಮತ್ತ 70,000 ದುಡಿಬೇಕಾರ ಹಂಗಾನೆ 2 ತಿಂಗಳ ಸೀಸನ್ದಾಗ ಅವ್ರಿಗೆ.
ದುಡಿಲಪ್ಪ, ಯಾಕ್ ದುಡಿಯಲ್ರಕ್ಕ? ನಡಿ ನಾವ್ ಆ ಕಡೆ ಹೊಕ್ಕಿನಿ, ನೀ ಹೋಗ್ ನೀರ್ ಹಾಸ.
ಆಯ್ತಾ, ಕಬ್ಬಿ ನೀರ್ ಬಿಟ್ಟಿನ ಬಂದ ಈಚೆ ಕಡೆ.
ಬಂದ ನೋಡ್, ಬಂದ ಅಂತ ಹೇಳಿ ಕುಂದ್ರಬೇಡ.
ಎಲ್ಲ ಉದ್ದಕದ ಅಳವು ಹೊಕ್ಕಾವ್.
ಹಾ ಉದ್ದಕದ ಹೆಂಗದ ನೋಡು, ನೀರ್ ಹಾಸು. ಆ ಚಂಜಿ ಮುಂದೆ ಬಡಬೇಡ, ಮೆಕ್ಕೆಜೋಳ ಇದು ಮಾಡು.
ಅದೇ ಬಿಜಾಪುರಕ್ಕೆ ಸೇರಿಸ್ತೀನಿ ಹೇಳಿನ ರಮ್ಯಾಗ.
ಹಾ ಮಳಿ ಪಳಿ. ಹಾ ಹಸು ಬಾಯಲ್ಲಿ ಚೀಲ.